ಮಾತೆರೆಗ್ಲ ಸೊಲ್ಮೆಲು. ಯಾನ್ ಬೆಳ್ಮಣ್ಣಡ್ದ್ ಸಾಕ್ಷಿಜಿ ಶೆಟ್ಟಿ ಪಂದ್. ಶಿವರಾತ್ರಿದ ರಡ್ಡ್ ದಿನ ದುಂಬು ಸೋಮವಾರ ಯಾನ್ ದೈವರಕ್ಷೆ ಮಂತ್ರ ಸಿದ್ಧಿದ ಆನ್ಲೈನ್ ಕ್ಲಾಸ್ ಸೇರ್ದಿತ್ತೆ. ಎಂಕ್ ಈ ಇಂಚಿತ್ನ ಮತ ಕಾನ್ಸೆಪ್ಟ್ ಕಲ್ಪೊಡು ಪನ್ಪಿನ ಮಸ್ತ್ ಆಸೆ ಇತ್ತುಂಡು. ದೇವೆರೆನ್ಲ ಎಂಕಲ್ನ ಮಧ್ಯೆ ಕನೆಕ್ಷನ್ ಎಂಚ ಬಿಲ್ಡ್ ಮಲ್ಪುನು ಪನ್ಪಿನ ಒಂಜಿ ಆಸೆ ಮಸ್ತ್ ಇತ್ತು. ಆಂಡ ಎರೆಡ್ದ್ ಕಲ್ಪುನು, ಎಂಚ ಕಲ್ಪುನು ಪನ್ಪಿನ ಎಂಕ್ ಐಡಿಯಾ ಇತ್ತುಜಿ. ಅಂಚನೆ ಅವೇ ಟೈಮಿಗೆ ಸರಿಯಾದ ಎನ್ನ ಮನಸ್ಸುನು ರೀಡ್ ಮಲ್ತಿಲೆಕ್ಕ ತಿಲಕ್ ರಾಜ್ ಸರ್ ಈ ಕ್ಲಾಸ್ದ ಬಗ್ಗೆ ಎಂಕ್ ತೆರಿಪಾಯೆರ್. ಅಂಚ ಯಾನ್ ಈ ಕ್ಲಾಸ್ ಸೇರಿಯೆ. ಈ ಕ್ಲಾಸ್ಡ್ ಮಸ್ತ್ ವಿಷಯ ಕಲ್ಪರೆ ತಿಕ್ಕುಂಡು. ಒಂಜಿ ಪಂಡ ಎಕ್ಕಡ್ ಪನ್ಲೆಕ್ಕನೆ ದೇವೆರೆಗ್ಲ ಎಂಕ್ಲೆಗ್ಲ ಕನೆಕ್ಷನ್ ಬಿಲ್ಡ್ ಮಲ್ಪೊಡ್ಡ ದಾದಪುರ ಮಲ್ಪೊಡು, ಬೊಕ್ಕ ದಿನಾಲ ಮಲ್ಪುನಂಚಿತ್ನ ನಿತ್ಯಾನುಷ್ಠಾನ ಆದಿಪ್ಪಡ್, ಬೊಕ್ಕ ದೇವೆರ್ನ ಮಂತ್ರಸಿದ್ಧಿ ಮಲ್ತೊನ್ನ ಆದಿಪ್ಪಡ್, ಎಂಚ ಮತ ಮಲ್ಪೊಡು ಐತ ವಿಧಿ ವಿಧಾನ ಪೂರ ಕಲ್ಪದ್ ಕೊರಿಯೆರ್. ಇಂಚಿತ್ನ ಮತ ಕ್ಲಾಸ್ ಸೇರ್ನ ಸೇರ್ಂಡ ಮಸ್ತ್ ಎಡ್ಡೆ. ದಾಯೆ ಪಂಡ ನಮಕ್ ಮಧ್ಯವರ್ತಿ ದಾಂತೆನೆ ನಮ್ಮ ನಮ್ಮ ದೇವೆರ್ಡಾವಡ್, ಇಷ್ಟ ದೇವೆರ್ಡಾವಡ್, ನಮ್ಮ ಕುಟುಂಬದ ದೈವನಗಳ್ಡಾವಡ್ ಎಂಚ ಕನೆಕ್ಟ್ ಆವೊಡು ಪನ್ಪಿನ ಒಂಜಿ ನಮಕೊಂಜಿ ಗೊತ್ತಾಪುಂಡು. ಅಂಚ ನನಲ ಯಾನ್ ತಿಲಕ್ ಸರ್ಡ ಕೇನುವೆ, ನನಲ ಇಂಚನೆ ಕ್ಲಾಸ್ ಮಲ್ತೊಂದಿಪ್ಪಡ್ ಪನ್ಪಿನ ಎನ್ನ ಆಶಯ. ಸೊಲ್ಮೆಲು.
ನಮಸ್ಕಾರ, ನಾನು ಪ್ರಕಾಶ್. ನಾನು ದೈವರಕ್ಷೆ ಮಂತ್ರದೀಕ್ಷೆದ ಬಗ್ಗೆ ರಡ್ಡ್ ಪಾತೆರ ನಿಕಲ್ನ ಎದುರುಡು ಪನೊಡು ಪಂದ್. ದೈವರಕ್ಷೆ ಮಂತ್ರದೀಕ್ಷೆನ ನಮ್ಮ ತಿಲಕ್ ಪೂಜಾರಿ ಮೇರ್ನ ನೇತೃತ್ವಡು ನಡತೊಂದು ಬರ್ಪುನಂಚಿನ ಬಾರಿ ಒಂಜಿ ಪೊರ್ಲಗಂಟದ ಒಂಜಿ ಜ್ಞಾನದ ಕಾರ್ಯಕ್ರಮ. ನೆಟ್ಟ್ ಅವೇತೋ ಜನಕ್ ಮಸ್ತ್ ಉಪಕಾರ ಆತುಂಡು, ಉಪಯುಕ್ತ ಆತುಂಡು, ಐಟ್ ಲಾಭನ್ಲ ಪಡೆಯೊಂದೆರ್. ಐಟ್ ಒಂಜಿ ಯಾನ್ಲ ಒರಿ. ಅರ್ನ ಕ್ಲಾಸ್ದ ಅರ್ನ ಮಾರ್ಗದರ್ಶನೊಡು ಆರ್ ಪನ್ಪಿಂಚಿನ ಸರಳವಾಯಿನ ಒಂಜಿ ರೀತಿಡ್ ನಮ ಜ್ಞಾನನ್ ಕೊರೊಂದು ಬೈದೆರ್. ಪನ್ನಗ ವಾ ರೀತಿ ನಮ್ಮ ಕುಟುಂಬದ ದೈವ ದೇವೆರೆನ್ ನಮ ಆರಾಧನೆ ಮನ್ಪೊಡು, ಒವು ಮಂತ್ರನು ನಮ ಸಿದ್ಧಿ ಮಂತೊಂದುಂದಾಂಡ ನಂಕ್ ಐಟ್ ಶ್ರೇಯಸ್ಸು, ಸಮೃದ್ಧಿ, ಸಂಪತ್ತುನು ಬರ್ಪುಂಡು ಪನ್ಪಿಂಚಿನ ಮಾಹಿತಿನ್ ಕೊರೊಂತೆರ್. ಅವೇ ಪ್ರಕಾರವಾದ್ ಆರ್ ಪನ್ಯ ಅರ್ನ ಮಾರ್ಗದರ್ಶನೊಡು ಯಾನ್ ಒಂಜಿ ಮಂತ್ರ ದೀಕ್ಷೆನ್ ಪಡೆಯೊಂದು ಇನಿ ಯಾನ್ ಒಂಜಿ ವ್ಯಕ್ತಿಗತವಾದ್ ಉಲ್ಲೆಂದಾಂಡ ಐಕ್ ಅರ್ನ ಒಂಜಿ ಮಾರ್ಗದರ್ಶನನೇ ಒಂಜಿ ಪನೊಲಿ. ಯಾನ್ ಪನ್ಪಿನ ಈತೆ ಪನ್ನಗ ನಿಕುಲ್ನ ಈ ಒಂಜಿ ತರಗತಿಗೆ ಸೇರ್ಲೆ, ನೆಟ್ಟ್ ಬೋಡಾಪಿನಂಚಿನ ಈ ಮಾಹಿತಿನ ಬಾರಿ ಒಂಜಿ ಅಲ್ಪ ಮೊತ್ತೊಡು ಆರ್ ಜನಕ್ಲೆಗ್ ತಿಕ್ಕೊಡು ಪನ್ಪಿಂಚಿನ ಉದ್ದೇಶೊಡು, ಪೂರೆರ್ಲ ಕಷ್ಟೊಡ್ದು ಪರಿಹಾರ ಆವೊಡು ಪನ್ಪಿಂಚಿನ ಉದ್ದೇಶೊಡು ಈ ಒಂಜಿ ಮಂತ್ ದೈವರಕ್ಷೆ ಮಂತ್ರದೀಕ್ಷೆ ಪನ್ಪಿಂಚಿನ ಒಂಜಿ ಜ್ಞಾನದ ಒಂಜಿ ಕೆಲಸ ಜ್ಞಾನನು ನಮಕ್ ತೆರಿಪಾಯೆರ್ಗ್ ಜೈದೆರ್. ನೆಕ್ಕ್ ನಮ ಪೂರೆರ್ಲ ಅರೆಗ್ ಬೆರಿಸಾಯ ಎತ್ತುದು ಅರ್ನ ಈ ಕೆಲಸ ಕಾರ್ಯಗ್ ಯಶಸ್ಸು ಆವಡ್ ಪಂದ್ ಯಾನ್ ಈ ಮೂಲಕ ತೆರಿಪಾವೊಂದು ಸೊಲ್ಮೆಲು.